ತುಂಬ ಜೋರು ಮಳೆಯಲ್ಲೂ ಕೂಡ ನಮ್ಮ ಸುಗ್ರೀವ ಚೆನ್ನಾಗಿ ಹೆಜ್ಜೆ ಹಾಕ್ತಾ ಇದ್ದಾನೆ ಬನ್ನಿ ಮಂಟಪದ ಕಡೆ. ಇದು ನಮ್ಮ ಮಾವುತ ಕಾವಾಡಿಗಳು ಹಾಗೂ ನಮ್ಮ ಅಧಿಕಾರಿಗಳಿಗೆ ಬೇಷ್ ಅನ್ಲೇಬೇಕು. ಈ ನಮ್ಮ ಎಲ್ಲ ಆನೆಗಳಿಗೂ ಸ್ನಾನ ಮಾಡಿಸಿ ರೆಡಿ ಮಾಡ್ತಿದ್ದಾರೆ. ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಸುಗ್ರೀವನ್ಗೆ ಮರದಂಬಾರಿ ಕಟ್ತಾರೆ. ದಸರಾದಲ್ಲೇ ಫಸ್ಟ್ ಟೈಮ್ ಅನ್ಬೋದು ಸುಗ್ರೀವನ್ಗೆ ಮರದಂಬಾರಿ. ಎರಡು ಸಾವಿರದ ಇಪ್ಪತ್ತೈದನೇ ದಸರಾ. ಮೊದಲು ತೊಟ್ಲು ಮಾತ್ರ ಕಟ್ಟಿದ್ರು, ಇವತ್ತು ಮರದಂಬಾರಿ ಕಟ್ತಾರೆ. ಬನ್ನಿ ಮರದಂಬಾರಿ ಕಟ್ಟೋದನ್ನ ನೋಡೋಣ. ನಮ್ಮ ಸುಗ್ರೀವ ಆನೆ ಕೂಡ ನಮ್ಮ ಅಂಬಾರಿಗೆ ಆನೆಗೆ ಇರಬೇಕಾಗಿರೋ ಕ್ವಾಲಿಟೀಸ್ ಎಲ್ಲನೂ ಇದೆ. ಇದು ಕೂಡ ಭವಿಷ್ಯದ ಒಳ್ಳೆ ಆನೆ. ಕ್ಯಾಪ್ಚರಿಂಗಲ್ಲಾಗಿರ್ಬೋದು, ನಮ್ಮ ದಸರಾದಲ್ಲಾಗಿರ್ಬೋದು, ತುಂಬ ಚೆನ್ನಾಗಿ ಶಾಂತಿಯಿಂದ ಮೂರನೇ ದಸರಾ ಮಾಡ್ತಾ ಇದ್ದಾನೆ. ಸೂಪರ್ ಅಂತಲೇ ಹೇಳ್ಬೋದು. ಬನ್ನಿ ನೋಡೋಣ ನಮ್ಮ ಮರದ ಅಂಬಾರಿ ತೊಗೊಂಡು ಯಾವ ರೀತಿ ನಮ್ಮ ಬನ್ನಿ ಮ ಬನ್ನಿ ಮಂಟಪದ ಕಡೆ ಹೆಜ್ಜೆ ಹಾಕ್ತಾನೆ ಅಂತ. ಸುಗ್ರೀವನ ಜೊತೆ ಹೆಜ್ಜೆ ಹಾಕೋಕ್ಕೆ ನಮ್ಮ ಹೇಮಾವತಿ ಹಾಗೂ ಕಾವೇರಿ ಅದ್ರ ಜೊತೆ ಸಾಥ್ ಕೊಡೋಕ್ಕೆ ಬರ್ತಾ ಇದ್ದಾವೆ. ಎರಡು ಸೂಪರ್ ಅಂತಲೇ ಹೇಳ್ಬೋದು ನಮ್ಮ ದುಬಾರೆ ಆನೆಗಳು. ಇನ್ನೊಂದು ಏನು ವಿಷಯ ಅಂದರೆ ನಮ್ಮ ದುಬಾರೆ ಆನೆಗಳು ಯಾವುದೂ ಅಂಬಾರಿ ಹೊತ್ತಿಲ್ಲ. ನಮ್ಮ ಆಸೆ ಏನಂದರೆ ನಮ್ಮ ದುಬಾರೆ ಕ್ಯಾಂಪಿಂದ ಮುಂದಿನ ದಿನಗಳಲ್ಲಿ ಯಾವ್ದಾದ್ರು ಒಂದು ಆನೆ ಅಂಬಾರಿ ಹೊತ್ತಿದ್ರೆ ತುಂಬ ಖುಷಿ ಅಂತಲೇ ಹೇಳ್ಬೋದು. ಧನಂಜಯ ಇದ್ದಾನೆ, ಪ್ರಶಾಂತ ಇದ್ದಾನೆ, ಸುಗ್ರೀವ ಇದ್ದಾನೆ, ಎಲ್ಲ ಅಂಬಾರಿಗೆ ಕೇಪಬಲ್ ಇರೋ ಆನೆಗಳೇ. ಯಾವ್ದು ಹೊತ್ತಿದ್ರೂ ಖುಷಿನೇ. ಹಾಗೆ ಮಹೇಂದ್ರ ಕೂಡ ಇದ್ದಾನೆ ಬಳ್ಳೆಯಿಂದ, ಅವನು ಸೂಪರ್ ಅಂತಲೇ ಹೇಳ್ಬೋದು. ನೋಡ್ಬೋದು ಎಲ್ಲ ಆನೆಗಳು ಹೊರಡ್ತಾ ಇದ್ದಾವೆ, ಸೂಪರ್ ಅಂತಲೇ ಹೇಳ್ಬೋದು. ಬನ್ನಿ ನೋಡೋಣ ನಮ್ಮ ಸುಗ್ರೀವನ್ಗೆ ಫಸ್ಟ್ ಟೈಮು ಮರದ ಅಂಬಾರಿ ಯಾವ ಥರ ಕಾಣಿಸುತ್ತೆ ಅಂತ.
ನಮ್ಮ ದುಬಾರೆಯ ಅಣ್ಣ ತಮ್ಮ ಅಂತಲೇ ಹೇಳ್ಬೋದು, ನಮ್ಮ ಗೋಪಿ ಹಾಗೂ ಪ್ರಶಾಂತ. ಸೂಪರಾಗಿ ಇರ್ಬೋದು ನೋಡಿ, ಏನು ಸೂಪರ್ ಆಗೈತೆ ಅಣ್ಣ ತಮ್ಮ ಆನೆ ಇದು. ಒಂದಕ್ಕೆ ನಲ್ವತ್ತ್ಮೂರು ವರ್ಷ, ಇನ್ನೊಂದಕ್ಕೆ ಐವತ್ತ್ಮೂರು ವರ್ಷ. ನೋಡ್ತಾ ಇರ್ಬೋದು, ನಮ್ಮ ಸುಗ್ರೀವ ಹೊರಡ್ತಾ ಇದೆ ಇವಾಗ ನಮ್ಮ ಅರಮನೆಯಿಂದ. ಸೂಪರ್ ಅಂತಲೇ ಹೇಳ್ಬೋದು. ಫಸ್ಟ್ ಟೈಮು ಅಂಬಾರಿ ಕಟ್ಟಿ ಹೆಜ್ಜೆ ಇಡ್ತಾ ಇದ್ದಾನೆ. ಬನ್ನಿ, ಇದ್ರ ಜೊತೆ ಸಾಗುವ ನಾವು ಬನ್ನಿ ಮಂಟಪದ ಕಡೆಗೆ. ಅದರಿಂದ ನೋಡ್ತಾ ಇರ್ಬೋದು ನಮ್ಮ boss A K forty seven. ಅದರಿಂದ ನಮ್ಮ ಧನಂಜಯ, ಮಹೇಂದ್ರ, ಗೋಪಿ, ಪ್ರಶಾಂತ, ಏಕಲವ್ಯ ಎಲ್ಲ ಆನೆನೂ ಹಿಂಬಾಲಿಸ್ತವೆ.
ಮಹಾರಾಜ್ ಕಿ ಜೈ.
ಒಳಗಡೆ ಹೋಗಿ ಅಣ್ಣ, ಒಳಗಡೆ ಹೋಗೋಣ, ಒಂಚೂರು ಒಳಗಡೆ ಹೋಗೋಣ.
ಸರ್, ಪರಿಕಾಲಲ್ಲ.
ನೋಡ್ತಾ ಇರ್ಬೋದು ನಮ್ಮ ಎಲ್ಲ ಆನೆಗಳು ಬಲರಾಮ ಗೇಟ್ ಇದೆ, ಈಗೆಲ್ಲ ಹೊರಡ್ತಾ ಇದ್ದಾವೆ ಬನ್ನಿ ಮಂಟಪಕ್ಕೆ. ಈಗ ಸಮಯ ಬಂದು ನಾಲ್ಕು ನಲವತ್ತೈದು ಕರೆಕ್ಟಾಗಿ ಎಲ್ಲ ಆನೆಗಳು ಹೊರಡ್ತಾ ಇದ್ದಾವೆ. ಬನ್ನಿ ಮುಂದಕ್ಕೆ ಹೋಗ್ತಾ ಸಾಗುವ ಬನ್ನಿ ಮಂಟಪಕ್ಕೆ ಆನೆಗಳ ಜೊತೆ. ತುಂಬ ಜೋರು ಮಳೆಲೂ ಕೂಡ ನಮ್ಮ ಸುಗ್ರೀವ ಚೆನ್ನಾಗಿ ಹೆಜ್ಜೆ ಆಗ್ತಾ ಇದ್ದಾನೆ ಬನ್ನಿ ಮಂಟಪದ ಕಡೆ. ಇದು ನಮ್ಮ ಮಾವುತ ಕಾವಾಡಿಗಳು ಹಾಗೂ ನಮ್ಮ ಅಧಿಕಾರಿಗಳಿಗೆ ಬೇಷ್ ಅನ್ಲೇಬೇಕು. ಈ ಕ್ರೌಡ್ನ ಕಂಟ್ರೋಲ್ ಮಾಡ್ಕೊಂಡು ಆನೆ ತರೋದು ತುಂಬ ದೊಡ್ಡ ವಿಚಾರನೇ. ನೋಡ್ತಾ ಇರೋದು ಎಷ್ಟು ಮಳೆ ಬರ್ತಾ ಇದೆ ಅಂತ. ಸೂಪರ್ ಅಂತಲೇ ಹೇಳ್ಬೋದು ನಮ್ಮ ಗಜಪಡೆ ಮತ್ತು ಮಾವುತ ಕಾವಡಿಗಳು, ಅಧಿಕಾರಿಗಳು ಎಲ್ಲರೂ. ನೋಡ್ಬೋದು ಮಳೆಯಲ್ಲಿ ಇವ್ರುಗಳು.
ಒಂದ್ಸಲ ಎರಡು ಸಲ ಹೇಳ ನಿಮ್ಗೆ.
ಇಂಥವ್ರಿದ್ರೆ ಆನೆಗಳ ಗಾಬರಿ ಆಗದೆ ಇನ್ನೇನಾಗುತ್ತೆ? ನೀವೇ ಕಮೆಂಟ್ ಮಾಡಿ ಇಂಥವ್ರ ಬಗ್ಗೆ. ಇದೆಲ್ಲ ಬೇಕಾ ಹುಚ್ಚಾಟಗಳು? ಸಖತ್ತಾಗಿ ಹೆಜ್ಜೆ ಹಾಕ್ತಿರೋ ನಮ್ಮ ಸುಗ್ರೀವ ಆ್ಯಂಡ್ ಟೀಮ್ ಇವತ್ತು ಮಳೆ ನಡುವೆನೂ ಸೂಪರಾಗಿ ಬರ್ತಾ ಇದ್ದಾನೆ. ನಮ್ಮ ಜನಗಳು ಸ್ವಲ್ಪ ಬುದ್ಧಿ ಕಲಿಬೇಕು. ಭೀಮಾ ಅಂತ ಕಿರ್ಚಿ ಕಿರ್ಚಿ ಆನೆ ಹತ್ರನೇ ಹೊಟ್ಟೋಯ್ತವ್ರೆ. ಅದರಿಂದ ನಮ್ಮ ಸಿಬ್ಬಂದಿಯವ್ರಿಗೂ ಪ್ರಾಬ್ಲಮ್ಮು, ಆನೆ ಮಾವುತರು ಕಾವಾಡಿಗಳಿಗೂ ಪ್ರಾಬ್ಲಮ್ಮು. ಸ್ವಲ್ಪ ಜನಗಳು ಅವಾಯ್ಡ್ ಮಾಡಿ ಆನೆ ಹತ್ರ ಹೋಗೋದನ್ನ. ಅದು ಆನೆಗಳು ದೂರದಿಂದನೇ ಚೆನ್ನಾಗೇ ಕಾಣ್ತವೆ. ನೀವು ಹತ್ರ ಹೋಗೋದ್ರಿಂದ ಎಲ್ಲರಿಗೂ ಪ್ರಾಬ್ಲಮೇನೆ, ಪ್ರತಿಯೊಬ್ರಿಗೂ. ಬನ್ನಿ ಹಂಗೆ ಹೋಯ್ತಾ ನಮ್ಮ ಬನ್ನಿ ಮಂಟಪದ ಕಡೆ ಎಷ್ಟು ಗಂಟೆಗೆ ಹೋಗ್ತಾನೆ ಸುಗ್ರೀವ ನೋಡೋಣ. ನೋಡ್ಬೋದು ಹೆಂಗೆ ಕಿರಿಸ್ತಾವ್ರಲ್ಲಿ ಸುಮ್ಮನೆ
ಇಲ್ಲಿ ಇವ್ ಇವ್ರನ್ನ ವಿಡಿಯೋ ಮಾಡೋಣ, ಬೈಕಲ್ಲಿ ಹೋಗೋರ್ನ.
ನೋಡಿ.
ಇಲ್ಲಿ ಈ ತರ ಹೋಗೋದ್ನ ದರಿದ್ರ ನನ್ನ ಮಕ್ಕಳು.
ಇಲ್ಲಿ ನೋಡಿ, ಇಲ್ಲಿ ಮಧ್ಯ ಮಧ್ಯ ಹಿಂಗೆ ನುಕ್ಕೊಂಡು ಹೋಗೋದು. ಇಲ್ಲಿ ನೋಡಿ, ಇಲ್ಲಿ ಇವರು ಹತ್ರ ಹೋಗೋದು.
ಅಂಕಲ್ ನೋಡ, ಅಂಕಲ್ ವಿಡಿಯೋ ಮಾಡ ಅಂಕಲ್.
ಬನ್ನಿ ನಮ್ಮ ಬನ್ನಿ ಮಂಟಪಕ್ಕೆ ಹೋಗೋ ಟೈಮಿಂಗ್ ನೋಡ್ಕೊಳ್ಳೋಣ. ಏನು ಮಳೇಲಿ ನಮ್ಮ ಆನೆಗಳು ನೋಡೋದೇ ಒಂಥರ ಚಂದ ಅನ್ಬೋದು, ಈ ಮಳೆ ಬಿದ್ದಿರೋದಕ್ಕೂ ಇದಕ್ಕೂ. ನಮ್ಮ ಸುಗ್ರೀವ ಎಂಟ್ರಿ ಆರು ಗಂಟೆ ಆರು ನಿಮಿಷಕ್ಕೆ, ನಾಲ್ಕು ನಲ್ವತ್ತೈದಕ್ಕೆ ಬಿಟ್ಟಿದ್ದಲ್ಲಿ ಆರು ಗಂಟೆ ಆರು ನಿಮಿಷಕ್ಕೆ ಸೂಪರಾಗಿ ಎಂಟ್ರಿ ಕೊಟ್ಟಿರೋ ನಮ್ಮ ಸುಗ್ರೀವ ಆ್ಯಂಡ್ ಟೀಮ್ ಇವತ್ತು ಬನ್ನಿ ಮಂಟಪ ಗ್ರೌಂಡ್ಗೆ. ಮಳೆಲೂ ತುಂಬ ಚೆನ್ನಾಗಿ ಬಂದ. ಕಡೆ ಬನ್ರಿ.
ಎಲ್ಲ ಇಬ್ರು ಒಂದೇ ಆಂಗಲ್ ಏನ್ ಮಾಡ್ತೀರಾ?